ರಾತ್ರಿ ಮಿಕ್ಕ ಅನ್ನವನ್ನು ನೀವು ಈ ರೀತಿ ಉಪಯೋಗಿಸುವುದರಿಂದ ಮನೆಯಲ್ಲಿ ದರಿದ್ರಗಳು ನಿವಾರಣೆ ಆಗುತ್ತದೆ. ಅಷ್ಟಲಕ್ಷ್ಮಿ ಅನುಗ್ರಹ ನಿಮ್ಮದಾಗುತ್ತದೆ. ಸಾಕ್ಷಾತ್ ಮಹಾಲಕ್ಷ್ಮಿ ಮನೆಗೆ ಪ್ರವೇಶ ಮಾಡುತ್ತಾಳೆ. ಎಲ್ಲ ಕಷ್ಟಗಳು ಕರಗಿ ಮನೆಯಲ್ಲಿ ಸುಖ, ಶಾಂತಿ, ನೆಮ್ಮದಿ ನೆಲೆಸುತ್ತೆ. ಈ ಅನ್ನವನ್ನು ಈ ರೀತಿ ಮಿಕ್ಕಿಸಿ ನೀವು ಈ ಪುಟ್ಟ ಕೆಲಸವನ್ನು ಮಾಡಬೇಕು. ಅದೃಷ್ಟ ಅನ್ನುವುದು ನಿಮ್ಮ ಹಿಂದೆಯೇ ಬರುತ್ತದೆ. ಅದು ಯಾವ ಕೆಲಸ, ಏನು ಮಾಡಬೇಕು ಗುರುಗಳೇ ಅನ್ನುವವರು ವಿಡಿಯೋನ ಸಂಪೂರ್ಣವಾಗಿ ಕೊನೆ ತನಕ ನೋಡಿ. ನೀವಿನ್ನೂ ನಮ್ಮ Adrusta Dhare ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮೊದಲು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ದಿವ್ಯ ದರ್ಶನ ಕಾರ್ಯಕ್ರಮಕ್ಕೆ ಒಂದು ಲೈಕ್ ಮಾಡುವುದರಿಂದ ನಾವು ಹಾಕುವಂತಹ ಪ್ರತಿ ದೈವ ಮತ್ತು ಸಮಸ್ಯೆಗಳ ಪರಿಹಾರ ಮಾಹಿತಿಗಳು ಉಚಿತವಾಗಿ ನಿಮಗೆ ಲಭ್ಯವಾಗುತ್ತೆ. ಸ್ತ್ರೀ ಪುರುಷ ವಶೀಕರಣ ಯಂತ್ರ ನೇರ ಸಿದ್ಧಿಗಾಗಿ ಪ್ರಧಾನ ತಾಂತ್ರಿಕ ಕೀರ್ತಿ ಪ್ರಸಾದ್ ಗುರೂಜಿ ಅವರಿಗೆ ಒಂದು ಕರೆ ಮಾಡಿ. ಎಲ್ಲರ ಮನೆಯಲ್ಲೂ ಅನ್ನ ಮಾಡುವುದು ಸರ್ವೇ ಸಾಮಾನ್ಯವಾಗಿರುತ್ತೆ. ಅನ್ನ ಮಹಾಲಕ್ಷ್ಮಿಯ ಸಂಕೇತ, ಸಾಕ್ಷಾತ್ ಅನ್ನಪೂರ್ಣೇಶ್ವರಿಯ ಒಂದು ಮಾರ್ಗದರ್ಶನ, ದಿವ್ಯ ಸಾನ್ನಿಧ್ಯ ಇದ್ದ ಹಾಗೆ. ಇಂತಹ ಅನ್ನವನ್ನು ಯಾರೂ ಸಹ ವೇಸ್ಟ್ ಮಾಡಬಾರದು. ಒಂದು ಸ್ವಲ್ಪವೂ ಮೋರಿಗೆ ಚೆಲ್ಲುವುದು ಮಾಡಲೇಬಾರದು. ಊಟ ಮಾಡುವಾಗ ಎಷ್ಟು ಬೇಕೋ ಅಷ್ಟನ್ನು ಮಾತ್ರ ಹಾಕಿಸಿಕೊಂಡು ಊಟ ಮಾಡಬೇಕು. ಅದನ್ನು ವಿನಾಕಾರಣ ಚೆಲ್ಲುವುದು, ಎಂಜಲು ತಟ್ಟೆಯಲ್ಲಿ ಅದನ್ನು ಬಿಡುವುದು ಮಾಡಿದರೆ ಅನ್ನ ಸಿಗುವುದಿಲ್ಲ. ಮುಂದಿನ ಕಾಲದಲ್ಲಿ ನಿಮಗೆ ಯಾವುದೇ ಕಾರಣಕ್ಕೂ ಅನ್ನ ಹುಟ್ಟುವುದಿಲ್ಲ ಮತ್ತು ನಿರ್ಗತಿಕರಾಗುವ ಸಾಧ್ಯತೆ ತುಂಬ ಹೆಚ್ಚಾಗಿರುತ್ತೆ. ಹಣಕಾಸಿನ ಸಮಸ್ಯೆಗಳು ವಿಪರೀತವಾಗುತ್ತೆ. ಆದ್ದರಿಂದ ರಾತ್ರಿ ಮಿಕ್ಕಂತಹ ಅನ್ನವನ್ನು ಏನು ಮಾಡಬೇಕು ಅಂತ ಅನ್ನೋದಕ್ಕಿಂತ ಮೊದಲು ಅಡಿಗೆ ಮನೆ ಚೆನ್ನಾಗಿ ಶುದ್ಧ ಮಾಡಬೇಕು. ರಾತ್ರಿ ಮಲಗುವ ವೇಳೆ ನಿಮ್ಮ ಯಾವುದೇ ಒಂದು ತಟ್ಟೆಯು ತೊಳೆಯದೆ ಹಾಗೆ ಇಟ್ಟು ಇರಬಾರದು. ಎಂಜಲು ಪಾತ್ರೆ ಒಣಗಲು ಬಿಡಬಾರದು. ಆದ್ದರಿಂದ ರಾತ್ರಿಯೇ ಊಟ ಮಾಡಿದ್ದನ್ನೆಲ್ಲ ರಾತ್ರಿಯೇ ತೊಳೆದು ಆಯಾ ಸ್ಥಳದಲ್ಲಿ ಅದನ್ನು ಜೋಡಿಸಿ ಇಡಬೇಕು. ಇದರಿಂದ ಮನಸ್ಸಿಗೆ ನೆಮ್ಮದಿ ಸಿಗುವುದರ ಜೊತೆಗೆ ಒಳ್ಳೆಯ ನಿದ್ರೆಯೂ ಸಹ ಬರುತ್ತದೆ. ಮಹಾಲಕ್ಷ್ಮಿ ಧನಾಕರ್ಷಣೆ ಆಗುತ್ತದೆ. ಮಹಾಲಕ್ಷ್ಮಿ ಮನೆಗೆ ಆಗಮಿಸುತ್ತಾಳೆ. ಹಾಗೂ ರಾತ್ರಿ ಮಿಕ್ಕಂತಹ ಅನ್ನ, ಒಂದು ವೇಳೆ ಒಂದು ಸ್ವಲ್ಪವೂ ಅನ್ನ ಮಿಕ್ಕಿಲ್ಲ ಅನ್ನೋದಾದರೆ ಕನಿಷ್ಠ ಪಕ್ಷ ಒಂದು ತುತ್ತ ಅನ್ನವನ್ನಾದರೂ ನೀವು ಇಡಬೇಕು. ಅಥವಾ ರೊಟ್ಟಿ, ಚಪಾತಿ, ದೋಸೆ ಏನೇ ಮಾಡಿದರೂ ಒಂದು ಸ್ವಲ್ಪವಾದರೂ ಅದನ್ನು ಎತ್ತಿಡಬೇಕು. ಬೆಳಿಗ್ಗೆ ಆದ ತಕ್ಷಣ ನೀವು ಕೈಕಾಲು ಮುಖಗಳನ್ನು ತೊಳೆದು ಸ್ನಾನ ಮಾಡಿದ ನಂತರ ಮನೆ ಮುಂದೆ ಬರುವಂತಹ ಪ್ರಾಣಿಗಳಿಗೋ ಪಕ್ಷಿಗಳಿಗೋ ಅಥವಾ ಶ್ವಾನಗಳಿಗೋ ಅದನ್ನು ಹಾಕಬೇಕು. ಆ ಅನ್ನವನ್ನು ಅದು ತಿಂದ ನಂತರ ಅದನ್ನು ತಿಂದ ಆದ ಮೇಲೆ ನಿಮ್ಮ ಮನೆ ಚೆನ್ನಾಗಿರಲಿ ಎಂದು ಅದು ಹಾರೈಸುತ್ತದೆ. ಈ ರೀತಿ ಮಾಡುವುದರಿಂದ ಮನೆಯ ಏಳಿಗೆ ಅನ್ನುವುದು ಆಗುತ್ತದೆ. ಎಂತಹ ದುರ್ಬಲ ಮನಸ್ಸುಗಳಿದ್ದರೂ ಕೂಡ ಪ್ರಬಲವಾಗುತ್ತದೆ. ಹಣಕಾಸಿನ ವಿಚಾರದಲ್ಲಿ ಯಾವುದೇ ಸಮಸ್ಯೆಗಳು ಬರುವುದಿಲ್ಲ. ಇದು ಆಧ್ಯಾತ್ಮಕ್ಕೆ ಸಂಬಂಧಿಸಿದ ಒಂದು ಜ್ಯೋತಿಷ್ಯ ಶಾಸ್ತ್ರದ ಒಂದು ಮಾಹಿತಿ. ನಿಮ್ಮ ಜೀವನದ ಯಾವುದೇ ಸಮಸ್ಯೆಗಳಿಂದ ಕೊರಗುತ್ತಿದ್ದರೂ, ಬಳಲುತ್ತಿದ್ದರೂ ಪ್ರಧಾನ ತಾಂತ್ರಿಕ ಕೀರ್ತಿ ಪ್ರಸಾದ್ ಗುರೂಜಿ ಅವರಿಗೆ ಒಂದು ಕರೆ ಮಾಡಿ ಸಂಪರ್ಕಿಸಿ. ಎಲ್ಲ ಸಮಸ್ಯೆಗೂ ಶಾಶ್ವತವಾದ ಪರಿಹಾರವನ್ನು ಉಚಿತವಾಗಿ ನೀಡ್ತಾರೆ ಅಂತ ಹೇಳ್ತಾ ನಾಳೆ ಮತ್ತೊಂದು ಮಾಹಿತಿಯೊಂದಿಗೆ ಭೇಟಿ ಮಾಡ್ತೀನಿ. ಧನ್ಯವಾದ.